Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ಆಶ್ರಮವಾಸಿಕ ಪರ್ವ ಇದರ ಮುಂದುವರಿದ ಭಾಗ. ಕುಂತಿ ಹಿಂದಿರುಗಿ ತನ್ನ ಮಕ್ಕಳ ಜೊತೆಯಲ್ಲಿ ಹೋಗಲೆಂದು ಧೃತರಾಷ್ಟ್ರನು ವಿಧುರನಿಂದಲೂ ಗಾಂಧಾರಿಯಿಂದಲೂ ಅವಳಿಗೆ ಹೇಳಿಸಿ ನೋಡಿದನು. ಅವಳು ರಾಜ್ಯದಲ್ಲಿದ್ದುಕೊಂಡೇ ತಪಸ್ಸನ್ನಾಚರಿಸಬಹುದು, ಅವಳು ಅದುವರೆಗೆ ತಮಗಾಗಿ ಮಾಡಿದ್ದ ಸೇವೆಯೇ ಸಾಕು ಎಂದು ಹೇಳಿದನು. ಆದರೆ ಯಾವುದರಿಂದಲೂ ಪ್ರಯೋಜನವಾಗಲಿಲ್ಲ. ಕುಂತಿಯು ತನ್ನ ನಿರ್ಧಾರವನ್ನು ಬದಲಾಯಿಸಲಿಲ್ಲ. ಪಾಂಡವರು ತಬ್ಬಲಿ ಮಕ್ಕಳಂತೆ ಹಂಬಲಿಸುತ್ತಾ ಊರಿನ ಕಡೆಗೆ ಹೊರಟರು. ಧೃತರಾಷ್ಟ್ರ ಮೊದಲಾದವರು ಮುಂದುವರಿದು ತುಂಬ ದೂರ ನಡೆದು ಭಾಗೀರಥಿ ತೀರದಲ್ಲಿದ್ದ ಒಂದು ತಪೋವನವನ್ನು ಸೇರಿದರು. ನಗರವಾಸಿಗಳಾದ ಜನರೊಡನೆ ಮಾತುಕತೆಯಾಡಿಕೊಂಡು ಅಭ್ಯಾಸವಾಗಿದ್ದ ಅವರಿಗೆ ಮೊದಲನೇ ದಿನದ ಆಶ್ರಮವಾಸವು ತುಂಬ ಕಷ್ಟವೆನ್ನಿಸಿತು. ಮರುದಿನ ಗಂಗೆಯಲ್ಲಿ ಸ್ನಾನ ಮಾಡಿ ಅವರು ಮತ್ತೆ ಹೊರಟು ಶತಯೂಪನ ಆಶ್ರಮಕ್ಕೆ ಬಂದು ಅಲ್ಲಿ ದೀಕ್ಷೆ ಪಡೆದು ತಪಸ್ಸಿಗೆ ನಿಂತರು. ಶತಯೂಪನೆಂಬುವವನು ಒಬ್ಬ ಕೇಕೆಯ ರಾಜ. ಅವನು ತನ್ನ ಮಗನಿಗೆ ರಾಜ್ಯವನ್ನು ವಹಿಸಿ ಅಲ್ಲಿ ತಪಸ್ಸು ಮಾಡಲು ಬಂದಿದ್ದನು. ವಿಧುರ ಸಂಜಯರು ನಾರು ಬಟ್ಟೆಗಳನ್ನುಟ್ಟು ಉಗ್ರ ತಪಸ್ಸನ್ನು ಕೈಗೊಂಡರು. ಅತ್ತ ಪಾಂಡವರು ಊರಿಗೆ ಹಿಂದಿರುಗಿ ಬಂದ ಮೇಲೆ ಅವರಿಗೆ ಸ್ವಲ್ಪವೂ ಮನಸ್ಸಿಗೆ ನೆಮ್ಮದಿ ಇರಲಿಲ್ಲ. ರಾಜ್ಯದ ಮೇಲೂ ಮನಸ್ಸು ಹೋಗದು. ಸದಾ ತಾಯಿಯ ಯೋಚನೆ, ಕಣ್ಣು ಕಾಣದಿದ್ದ ಧೃತರಾಷ್ಟ್ರ ಗಾಂಧಾರಿಯರ ಯೋಚನೆ, ಇವುಗಳ ಮಧ್ಯೆ ಉತ್ತರೆಯ ಮಗನಾದ ಪರೀಕ್ಷಿತನನ್ನು ನೋಡಿಕೊಂಡು ಅವರೆಲ್ಲರೂ ಹಾಗೂ ಹೀಗೂ ಜೀವವನ್ನು ಹಿಡಿದುಕೊಂಡಿದ್ದರು. ಸ್ವಲ್ಪ ದಿವಸದಲ್ಲಿ ಕುಂತಿಯ ಯೋಚನೆ ಬಲವಾಯಿತು. ಇದನ್ನು ಗಮನಿಸಿದ ಸಹದೇವನು, ಅಣ್ಣ, ನಿನ್ನ ಮನಸ್ಸು ಗೊತ್ತಾದ ಮೇಲೆ ಈಗ ನಾನು ಧೈರ್ಯ ಮಾಡಿ ಹೇಳುತ್ತೇನೆ. ನನಗೆ ಅಮ್ಮನನ್ನು ನೋಡಬೇಕೆಂದು ಮನಸ್ಸು ತುಂಬ ಬಾಧಿಸುತ್ತಿದೆ. ಉಪ್ಪರಿಗೆಯ ಮನೆಯಲ್ಲಿದ್ದವಳು ಈ ಮುಪ್ಪಿನ ವಯಸ್ಸಿನಲ್ಲಿ ಜಟೆಬಿಟ್ಟು ತಾಪಸಿಯಾಗಿ ಹುಲ್ಲು ಗುಡಿಸಲಿನಲ್ಲಿ ಹೇಗಿದ್ದಾಳೋ ಏನೋ, ಅವಳನ್ನು ಎಂದಿಗೆ ನೋಡುವೆ ಎನಿಸುತ್ತಿದೆ. ಮನುಷ್ಯರ ಸ್ಥಿತಿಗತಿಗಳು ಒಂದೇ ಸಮನಾಗಿರುವುದಿಲ್ಲ ಎಂದಾಗ ದ್ರೌಪದಿಯು ಹಾಗೆಯೇ ಇದ್ದ ತನ್ನ ಇಷ್ಟವನ್ನು ವ್ಯಕ್ತಪಡಿಸಿದಳು. ಆದ್ದರಿಂದ ಮರುದಿನವೇ ಎಲ್ಲರೂ ಅವರನ್ನು ನೋಡಿಕೊಂಡು ಬರಲು ಕಾಡಿಗೆ ಹೊರಡಬೇಕೆಂದು ನಿರ್ಧಾರವಾಯಿತು. ಯುಧಿಷ್ಠಿರನು ಊರಿನಲ್ಲೆಲ್ಲ ಈ ಸಂಗತಿಯನ್ನು ತಿಳಿಯಪಡಿಸಿ ತಮ್ಮ ಜೊತೆಯಲ್ಲಿ ಬರಲಿಷ್ಟವಿರುವವರೆಲ್ಲರೂ ಬರಬಹುದೆಂದು ಸಾರಿಸಿದನು.
ಊಟ ತಿಂಡಿಗಳಿಗೆ ಬೇಕಾದ ಸಕಲ ಸಲಕರಣೆಗಳೊಡನೆಯೂ ಆಳು ಕಾಳು ಪರಿಚಾರಕರೊಡನೆಯೂ ನಾನಾ ವಾಹನಗಳಲ್ಲಿ ಎಲ್ಲರೂ ಪ್ರಯಾಣ ಹೊರಟರು. ಆಶ್ರಮವು ಇನ್ನೂ ಸ್ವಲ್ಪ ದೂರವಿರುವಾಗಲೇ ಎಲ್ಲರೂ ತಮ್ಮ ವಾಹನಗಳಿಂದ ಇಳಿದು ನಮ್ರರಾಗಿ ನಡೆದುಕೊಂಡು ಹೊರಟರು. ಅಲ್ಲಿ ಜನಸಂಚಾರವಿರಲಿಲ್ಲ. ಎಲ್ಲವೂ ಶಾಂತವಾಗಿದೆ. ಜಿಂಕೆಗಳು ಹಿಂಡು ಹಿಂಡಾಗಿ ಓಡಿಯಾಡುತ್ತಿದೆ. ಹಸುರಾಗಿ ಬಾಳೆಗಳು ಬೆಳೆದಿವೆ. ಅವುಗಳನ್ನು ನೋಡುತ್ತಾ ಮುಂದೆ ಬರಲು ಕೆಲವು ತಾಪಸರು ಕುತೂಹಲದಿಂದ ಅವರನ್ನು ನೋಡುತ್ತ ನಿಂತರು. ಧೃತರಾಷ್ಟ್ರನ ಆಶ್ರಮ ಯಾವುದು, ಅವನೆಲ್ಲಿ ಎಂದು ಕೇಳಲು ಅವರು ಅವನು ಅವನ ಹೆಂಡತಿಯು ಯಮುನೆಯಲ್ಲಿ ಸ್ನಾನ ಮಾಡಿಕೊಂಡು ಹೂವನ್ನು ಉದಕ ಕುಂಭವನ್ನು ತರುವುದಕ್ಕೆ ಹೋಗಿದ್ದಾರೆ ಎಂದು ಉತ್ತರ ಕೊಟ್ಟರು. ಕೂಡಲೇ ಎಲ್ಲರೂ ಹೊಳೆಯ ಕಡೆಗೆ ತಿರುಗಿ ಹೋಗುತ್ತಾ ಸ್ವಲ್ಪದರಲ್ಲಿಯೇ ಎದುರಿಗೆ ನಡೆದು ಬರುತ್ತಿದ್ದ ಅವರನ್ನೆಲ್ಲ ನೋಡಿದರು. ಸಹದೇವನು ಓಡಿ ಹೋಗಿ ಗಟ್ಟಿಯಾಗಿ ಅಳುತ್ತ ಕುಂತಿಯ ಪಾದಗಳನ್ನು ಹಿಡಿದುಕೊಂಡು ಬಿಟ್ಟನು. ಪ್ರೀತಿಪಾತ್ರನಾದ ತನ್ನ ಮಗನನ್ನು ನೋಡಿ ಅವಳಿಗೂ ಕಣ್ಣಲ್ಲಿ ನೀರು ಬಂತು. ಅವನನ್ನು ಎರಡೂ ತೋಳನ್ನು ಹಿಡಿದೆತ್ತಿ ಮಕ್ಕಳು ಬಂದಿದ್ದಾರೆಂದು ಗಾಂಧಾರಿಗೆ ತಿಳಿಸಿದಳು. ಧೃತರಾಷ್ಟ್ರನು ಧ್ವನಿಯಿಂದ ಎಲ್ಲರನ್ನೂ ಗುರುತು ಹಿಡಿದು ಮಾತನಾಡಿಸಿದನು. ಅವನು ಗಾಂಧಾರಿ, ಕುಂತಿಯು, ಪೌರಜನರು ಅವರಿಗೆ ನಮಸ್ಕರಿಸಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿದರು. ಧೃತರಾಷ್ಟ್ರನಿಗೆ ಮತ್ತೆ ಹಸ್ತಿನಾಪುರದಲ್ಲಿಯೇ ಇದ್ದಂತೆ ತೋರಿತು. ಮನಸ್ಸು ಸ್ವಲ್ಪ ಸಮಾಧಾನಗೊಳ್ಳಲು ಎಲ್ಲರೂ ಆಶ್ರಮಕ್ಕೆ ಹೊರಟರು. ಅಲ್ಲಿ ಸಂಜಯನು ಬಂದಿದ್ದವರೆಲ್ಲರನ್ನು ತಾಪಸರಿಗೆ ಹೆಸರು ಹೇಳಿ ಪರಿಚಯ ಮಾಡಿಕೊಟ್ಟನು. ಧೃತರಾಷ್ಟ್ರನು ಧರ್ಮರಾಜನನ್ನು ಹತ್ತಿರ ಕೂರಿಸಿಕೊಂಡು, ಹೇಗಿದ್ದೀಯಾ ಯುಧಿಷ್ಠಿರ, ಕ್ಷೇಮವಾಗಿರುವೆಯಾ? ನಿನ್ನ ತಮ್ಮಂದಿರು ಪೌರಜನರು ಕ್ಷೇಮವೇ? ಯಾರಿಗೂ ಏನು ಆತಂಕವಿಲ್ಲವೇ? ಎಂದಿನಂತೆ ದೇವತೆಗಳನ್ನು, ಪಿತೃಗಳನ್ನು, ಬ್ರಾಹ್ಮಣರನ್ನು ಪೂಜಿಸಿಕೊಂಡು ಬರುತ್ತಿರುವೆಯಾ? ನಿನ್ನ ಕೋಶ ತುಂಬಿದೆಯೇ ಎಂದು ಮುಂತಾಗಿ ವಿಚಾರಿಸಿದನು. ಪ್ರತಿಯಾಗಿ ಯುಧಿಷ್ಠಿರನು ಧೃತರಾಷ್ಟ್ರನ ತಪೋಜೀವನದ ವಿಚಾರವಾಗಿ ಪ್ರಶ್ನೆ ಮಾಡಿ ಅನಂತರ ವಿದುರನೆಲ್ಲಿ ಕಾಣುವುದಿಲ್ಲವಲ್ಲ ಎಂದು ಕೇಳಿದನು. ಧೃತರಾಷ್ಟ್ರನು, ಮಗು, ವಿದುರನು ಕುಶಲದಿಂದಿದ್ದಾನೆ. ಅವನು ಅನ್ನ ನೀರು ಬಿಟ್ಟು ಕೇವಲ ವಾತಾಹಾರನಾಗಿ ಉಗ್ರ ತಪಸ್ಸನ್ನು ಹಿಡಿದಿದ್ದಾನೆ. ಯಾವಾಗಲಾದರೂ ಒಂದೊಂದು ಸಲ ಇಲ್ಲಿರುವ ತಾಪಸರ ಕಣ್ಣಿಗೆ ಬೀಳುತ್ತಾನೆ.
ಎಂದು ಹೇಳಿ ಅವರು ಮಾತನಾಡುತ್ತಿರುವಾಗಲೇ ಹತ್ತಿರವಿದ್ದವರು, ಅಗೋ ವಿಧುರ ಆಶ್ರಮದಲ್ಲಿ ಜನರಿರುವುದನ್ನು ನೋಡಿ ಬೇಗ ಬೇಗ ಹಿಂದಕ್ಕೆ ಹೋಗುತ್ತಿದ್ದಾನೆ ಎಂದು ಹೇಳಿದರು. ಯುಧಿಷ್ಠಿರನು ಆ ಮಾತನ್ನು ಕೇಳಿದ ಕೂಡಲೇ ಅವನ ಬೆನ್ನಟ್ಟಿ ಹೋದನು. ಆದರೆ ವಿಧುರನು ಮುಂದೆ ಮುಂದೆ ಹೋಗುತ್ತಾ ದಟ್ಟವಾದ ಅರಣ್ಯವನ್ನು ಪ್ರವೇಶಿಸುತ್ತಿದ್ದನು. ಆಗೊಂದು ಸಲ ಈಗೊಂದು ಸಲ ಕಣ್ಣಿಗೆ ಬೀಳುತ್ತಿದ್ದನು. ಅವನು ಈಗ ಜಟಾಧಾರಿಯಾಗಿದ್ದಾನೆ. ದೇಹ ಕೃಶವಾಗಿದೆ, ಮೈಮೇಲೆ ಬಟ್ಟೆಯಿಲ್ಲ, ಧೂಳು ಮುಚ್ಚಿ ಶರೀರವೆಲ್ಲ ಕೊಳಕಾಗಿದೆ. ಅವನನ್ನು ನೋಡಿ ಯುಧಿಷ್ಠಿರನು, ವಿಧುರ ವಿಧುರ, ನಾನು ನಿನಗೆ ಪ್ರಿಯನಾದ ಯುಧಿಷ್ಠಿರ ಎಂದು ಕೂಗುತ್ತಾ ಬಹಳ ಕಷ್ಟದಿಂದ ಅವನ ಹಿಂದೆ ಹಿಂದೆಯೇ ಹೊರಟನು. ಕೊನೆಗೆ ನಿರ್ಜನವೂ ರಹಸ್ಯವೂ ಆದ ಒಂದು ಸ್ಥಳ ಸಿಕ್ಕಲು ಅಲ್ಲಿ ವಿಧುರನು ಒಂದು ಮರವನ್ನು ನೆಮ್ಮಿ ನಿಂತನು. ಅವನು ಮೈ ಬಹಳ ಕೃಶನಾಗಿ ಆಕಾರ ಮಾತ್ರ ಉಳಿದಿತ್ತು. ವಿಧುರನು ಸನ್ನೆಯಿಂದ ಉತ್ತರ ಕೊಟ್ಟು ಅವನನ್ನೇ ನೆಟ್ಟ ಕಣ್ಣಿನಿಂದ ದೃಷ್ಟಿಸಿ ನೋಡಿದನು. ನಾಲ್ಕು ಕಣ್ಣುಗಳು ಸೇರಿದವು. ವಿಧುರನು ಯೋಗ ಬಲದಿಂದ ಯುಧಿಷ್ಠಿರನ ದೇಹವನ್ನು ಹೊಕ್ಕನು. ಅವನ ಅಂಗಾಂಗಗಳು, ಪ್ರಾಣಗಳು, ಇಂದ್ರಿಯಗಳು ಯುಧಿಷ್ಠಿರನ ಅಂಗಾಂಗಗಳಲ್ಲಿಯೂ ಪ್ರಾಣಗಳಲ್ಲಿಯೂ ಇಂದ್ರಿಯಗಳಲ್ಲಿಯೂ ಸೇರಿಹೋದವು. ವಿಧುರನು ಬಿರುಗಣ್ಣಿನಿಂದ ಮರವನ್ನು ಒರಗಿ ನಿಂತವನು ಅಲ್ಲಾಡಲೇ ಇಲ್ಲ. ಇದನ್ನು ನೋಡಿ ಅವನು ನಿಶ್ಚೇತನಾಗಿದ್ದಾನೆಂದು ತಿಳಿಯಿತು. ಯುಧಿಷ್ಠಿರನಿಗೆ ತನ್ನ ಮೈಯಲ್ಲಿ ಹೊಸ ಬಲವೂ ತೇಜಸ್ಸು ಸಂಚಾರವಾಗುತ್ತಿದ್ದುದು ಅನುಭವವಾಯಿತು. ಅಲ್ಲಿಯೇ ಅವನ ದೇಹ ಸಂಸ್ಕಾರ ಮಾಡಬೇಕೆಂದು ಯೋಚಿಸುತ್ತಿರಲು, ಅಯ್ಯ ರಾಜ, ಈ ವಿಧುರನ ದೇಹ ಸುಡತಕ್ಕದ್ದಲ್ಲ. ಅವನು ಯತಿ, ಧರ್ಮದಲ್ಲಿದ್ದವನು. ಅವನಿಗಾಗಿ ಯಾರೂ ಅಳಬಾರದು ಎಂದು ಆಕಾಶವಾಣಿಯಾಯಿತು. ಆಮೇಲೆ ಧರ್ಮರಾಜನು ಆಶ್ರಮಕ್ಕೆ ಹಿಂದಿರುಗಿ ಬಂದು ಅದನ್ನು ಧೃತರಾಷ್ಟ್ರನಿಗೆ ತಿಳಿಸಿದನು. ಆ ವೃತ್ತಾಂತವನ್ನು ಕೇಳಿದ ಭೀಮಾದಿಗಳಿಗೆಲ್ಲ ವಿಸ್ಮಯವಾಯಿತು. ಮರುದಿನ ಯುಧಿಷ್ಠಿರನು ಆಶ್ರಮವಾಸಿಗಳಿಗೆಂದು ತಂದಿದ್ದ ಕಲಶ, ಕಾಂಚಾನ, ಕಮಂಡಲು ಮುಂತಾದವುಗಳನ್ನು ಕೊಟ್ಟು ಕುಳಿತಿರಲು ಅಲ್ಲಿಗೆ ವ್ಯಾಸರು ಆಗಮಿಸಿದರು. ವ್ಯಾಸರನ್ನು ಕಂಡ ಧೃತರಾಷ್ಟ್ರನು ಅತಿ ದುಃಖದಿಂದ ನನ್ನ ಮಕ್ಕಳು ಯುದ್ಧದಲ್ಲಿ ಮಡಿದರಲ್ಲ ಎಂದು ಪರಿಪರಿಯಿಂದ ಚಿಂತಿಸಿದನು. ವ್ಯಾಸರು ಧೃತರಾಷ್ಟ್ರನಿಗೆ ದಿವ್ಯದೃಷ್ಟಿಯನ್ನು ಕೊಟ್ಟು ಭೀಷ್ಮ, ದ್ರೋಣ, ದುರ್ಯೋಧನ ಮುಂತಾದವರು ಎಲ್ಲರೂ ಸ್ವರ್ಗದಲ್ಲಿ ಸಂತೋಷದಿಂದ ಪರಿವಾರ ಸಹಿತ ಇರುವುದನ್ನು ತೋರಿಸಿದರು. ಧೃತರಾಷ್ಟ್ರನಿಗೆ ಆಗ ಸಮಾಧಾನವಾಯಿತು. ರಾಜನೇ, ನಿನ್ನ ಆಡಳಿತ ಕಾಲವು ಮುಗಿಯಿತು. ಇನ್ನೊಂದು ವರ್ಷದಲ್ಲಿ ನೀನು ಮರಣ ಹೊಂದುವೆ. ಆದ್ದರಿಂದ ಸಾಧನೆಯನ್ನು ಮಾಡೆಂದು ಹರಸಿ ವ್ಯಾಸರು ಅಲ್ಲಿಂದ ಹೊರಟು ಹೋದರು. ಧೃತರಾಷ್ಟ್ರನಿಗೆ ಮತ್ತೆಲ್ಲವೂ ಮರೆತು ಹೋಗಿ ಆಶ್ರಮವಾಸಿಯಂತೆ ಕಾಲ ಕಳೆಯಲಾರಂಭಿಸಿದನು. ಧೃತರಾಷ್ಟ್ರನು ಸಕಲ ಜ್ಞಾನಗಳನ್ನು ಹೊಂದಿದವನಾಗಿದ್ದು ಉತ್ತಮ ಸಾಧನೆ ಮಾಡಿದನು. ಪಾಂಡವರು ಸ್ವಲ್ಪ ಕಾಲ ಆಶ್ರಮದಲ್ಲುಳಿದು ಹಿಂದಿರುಗಿದರು. ಯುಧಿಷ್ಠಿರನಿಗೂ ಸಹದೇವನಿಗೂ ಕುಂತಿಯನ್ನು ಬಿಟ್ಟು ಹೋಗಲು ಮನಸ್ಸು ಬಾರದು. ಆದರೆ ಕುಂತಿಯೇ ಅವರಿಗೆ ಬುದ್ಧಿ ಹೇಳಿ ಅವರು ಹತ್ತಿರ ಇರುವಷ್ಟು ಕಾಲ ತನ್ನ ತಪಸ್ಸಿಗೆ ವಿಘ್ನವೆಂದು ತಿಳಿಸಿ ಅವರನ್ನು ಹಿಂದಿರುಗಿ ಹೋಗಿ ರಾಜ್ಯವಾಳಿಕೊಂಡಿರುವಂತೆ ಒಪ್ಪಿಸಿದಳು. ಇದಾದ ಒಂದು ವರ್ಷಕ್ಕೆ ಒಮ್ಮೆ ನಾರದರು ಯುಧಿಷ್ಠಿರನ ಬಳಿಗೆ ಬಂದು ಧೃತರಾಷ್ಟ್ರಾದಿಗಳ ಅಂತ್ಯವೃತ್ತಾಂತವನ್ನು ತಿಳಿಸಿದರು. ಪಾಂಡವರು ಅವರನ್ನು ನೋಡಿಕೊಂಡು ಹಿಂದಿರುಗಿ ಹೋದ ಮೇಲೆ ಧೃತರಾಷ್ಟ್ರ, ಗಾಂಧಾರಿ, ಕುಂತಿ, ಸಂಜಯರು ಗಂಗಾದ್ವಾರಕ್ಕೆ ಹೋಗಿ ಅಲ್ಲಿ ಉಗ್ರವಾದ ತಪಸ್ಸನ್ನು ಕೈಗೊಂಡರು. ಹಾಗೆ 6 ತಿಂಗಳ ಕಾಲ ಕಳೆಯಿತು. ಆಮೇಲೆ ಒಂದು ದಿನ ಕಾಡಿನಲ್ಲಿ ಸಂಚಾರ ಮಾಡುತ್ತಿದ್ದಾಗ ಅವರು ನಾಲ್ವರು ಕಾಡ್ಗಿಚ್ಚಿಗೆ ಸಿಕ್ಕಿದರು. ಕಾಡ್ಗಿಚ್ಚಿಗೆ ಸಿಕ್ಕಿ ಸುಟ್ಟು ಹೋದರು ಎಂದಾಗ ಎಲ್ಲರಿಗೂ ಬಹಳ ಸಂಕಟವಾಯಿತು. ಮೃತರಿಗೆ ಶಾಸ್ತ್ರೋಕ್ತವಾಗಿ ಜಲತರ್ಪಣಗಳು, ಉತ್ತರ ಕ್ರಿಯೆಗಳನ್ನು ನಡೆಸಿದರು. ದಾನ ಧರ್ಮಗಳಾದವು. ಜ್ಞಾತಿ ಬಾಂಧವರನ್ನು ಕಳೆದುಕೊಂಡು ಯುಧಿಷ್ಠಿರನು ರಾಜ್ಯಭಾರದಲ್ಲಿ ಹರ್ಷವಿಲ್ಲದೆ ದೇಶವನ್ನು ಆಳಿಕೊಂಡಿದ್ದನು. ಧನ್ಯವಾದಗಳು ಸ್ನೇಹಿತರೆ. ಇಲ್ಲಿಗೆ ಆಶ್ರಮವಾಸಿಕ ಪರ್ವ ಮುಕ್ತಾಯವಾಗುತ್ತದೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.